ಎಂದರೆ ಕಷ್ಟವು ಸಹಜ, ಛಲದಿ ಎದುರಿಸು, ಗೆಲುವು ನಿಜ. ಹೇ
ಚಂದೈತೆ, ಎಂತ ಅಂದೈತೆ ನಮ್ಮೂರ ಶಾಲೆ. ಎಷ್ಟು ಚಂದೈತೆ, ಎಂತ ಅಂದೈತೆ ನಮ್ಮೂರ ಶಾಲೆ. ಜ್ಞಾನದ ಗುಡಿಯು.
ಶ್ರೀ ನಾರಾಯಣಗೌಡ ಮೆಲ್ಕೇರಿ, ಪಟ್ಟಣ ಪಂಚಾಯತಿ ಅಧ್ಯಕ್ಷರು ತಾವರಗೇರ ಇವರು ವಹಿಸಿಕೊಳ್ಳಬೇಕೆಂದು ಅವರಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸಿದಂತ ಶ್ರೀ ವೀರಭದ್ರಪ್ಪ ನಾಲ್ಕರ್, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಇವರು ವಹಿಸಿಕೊಳ್ಬೇಕೆಂದು ಅವರಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಕಲ್ಯಾಣ ಸಂಚಿಕೆ ಬಿಡುಗಡೆ ಪತ್ರಿಕೆಯ ಬಿಡುಗಡೆಯ ಈ ತಾವರಗೆರೆದ PSI ಸಾಹೇಬರಾದಂತಹ ಶ್ರೀ ನಾಗರಾಜ್ ಕೊಟ್ಗಿ ಅವರು ವಹಿಸಿಕೊಳ್ಳಬೇಕೆಂದು ಅವರಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಇನ್ನೊಬ್ರು ಕಲ್ಯಾಣ ಸಂಚಿಕೆ ಬಿಡುಗಡೆಯ ಅಲ್ಲಾಗಿರಿ ರಾಜ್ ಸಾಹಿತಿಗಳು ಕಣಿಗೆರ, ಇವರು ಕೂಡ ಈ ಪತ್ರಿಕೆ ಬಿಡುಗಡೆ ವಹಿಸಿಕೊಳ್ಬೇಕೆಂದು ಅವರಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಶ್ರೀ ನವೀನ್ ಸಾಬ್ ಸುಧಾನ್ ಅವರು, ಪಟ್ಟಣ ಪಂಚಾಯತಿ ಮುಖ್ಯ ಅಧಿಕಾರಿಗಳು, ಮುಖ್ಯ ಅತಿಥಿಗಳ ಸ್ಥಾನವನ್ನು ಅಲಂಕರಿಸಬೇಕೆಂದು ಅವರಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ತಾವರಗೇರ ಪಟ್ಟಣ ಪಂಚಾಯಿತಿಯ ಉಪಾಧ್ಯಕ್ಷರಾದಂತ ಶ್ರೀಮತಿ ದುರ್ಗಮ್ಮ ಅವರು ಮುಖ್ಯ ಅತಿಥಿಗಳ ಸ್ಥಾನವನ್ನು ಅಲಂಕರಿಸಬೇಕೆಂದು ಅವರಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ತಾವರಗೇರ ಪಟ್ಟಣ ಪಂಚಾಯಿತಿಯ ಎಲ್ಲ ಸರ್ವ ಸದಸ್ಯರು ಕೂಡ ವೇದಿಕೆ ಮೇಲೆ ಬರಬೇಕೆಂದು ಅವರಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಸರ್ವ ಸದಸ್ಯರು ಕೂಡ ವೇದಿಕೆ ಮೇಲೆ ಬರಬೇಕು.
ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಿದಂತ ಶ್ರೀ ಡಾಕ್ಟರ್ ಸ್ಯಾಮಿ ದೊಡ್ಡಾಳ್ ಇವರು ಕೂಡ ವೇದಿಕೆ ಮೇಲೆ ಬರಬೇಕೆಂದು ಅವರಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಸಂತೋಷ್ ನಾಡಗೌಡರು ಇವರು ಕೂಡ ವೇದಿಕೆ ಮೇಲೆ ಬರಬೇಕೆಂದು ಅವರಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಹಿರಿಯ ಪತ್ರಕರ್ತರಾದಂತ VR Talikoti ಇವರು ಕೂಡ ವೇದಿಕೆ ಮೇಲೆ ಬರಬೇಕೆಂದು ಅವರಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಜೋರಾದ ಚಪ್ಪಾಳೆ. ಅದೇ ರೀತಿಯಾಗಿ ಪ್ರಜಾವಾಣಿ ಪತ್ರಕರ್ತರಾದಂತಹ ಶ್ರೀ ಶರ್ಮ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಮೊಹಮ್ಮದ್ ರಾಜ್ ನಾಯಕ್, ಅಂಜುಮಾನ್ ಕಮಿಟಿ ತಾವರೆಗೆರೆ ಇವರು ಕೂಡ ವೇದಿಕೆ ಮೇಲೆ ಬರಬೇಕೆಂದು ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಮೊಹಮ್ಮದ್ ರಫಿವುಲ್ಲಾ ತಾವರ್ಗೆರ ಇವರು ಕೂಡ ವೇದಿಕೆ ಮೇಲೆ ಬರಬೇಕೆಂದು ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಪತ್ರಕರ್ತರಾದಂತ ಶ್ರೀ ಭೀಮಗೌಡ ಇವರು ಕೂಡ ಅತಿಥಿ ಸ್ಥಾನವನ್ನು ಅಲಂಕರಿಸಬೇಕೆಂದು ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಜೋರಾದ ಚಪ್ಪಾಳೆ. ಅದೇ ರೀತಿಯಾಗಿ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಾದಂತ ಶ್ರೀ ಶರಣಬಸಪ್ಪ ಸರ್ ಇವರು ಕೂಡ ಅತಿಥಿ ಸ್ಥಾನವನ್ನು ಅಲಂಕರಿಸಬೇಕೆಂದು ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಪತ್ರಕರ್ತರಾದಂತ ಭೀಮಗೌಡರು ಇವರು ಕೂಡ ವೇದಿಕೆ ಮೇಲೆ ಆಸೀನರಾಗಬೇಕೆಂದು ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಉದಯವಾಣಿ ಪತ್ರಿಕೆಯ ವೇದಿಕೆ ಮೇಲೆ ಆಸೀನರಾಗಬೇಕೆಂದು ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಎಲ್ಲ ಗಣ್ಯಮಾನ್ಯರಿಗೆ ಧನ್ಯವಾದಗಳು. ಇವರು ಕೂಡ ವೇದಿಕೆ ಮೇಲೆ ಆಸೀನರಾಗಬೇಕೆಂದು ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಊರಿನ ಹಿರಿಯರಾದಂತ ಶಮೀದ್ ಅವರು ಕೂಡ ವೇದಿಕೆ ಮೇಲೆ ಆಸೀನರಾಗಬೇಕೆಂದು ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಎಲ್ಲ ಗಣ್ಯಮಾನ್ಯರಿಗೆ ಧನ್ಯವಾದಗಳು. ಮೊದಲಿಗೆ ಈ ಕಾರ್ಯಕ್ರಮವನ್ನು ಪ್ರಾರ್ಥನಾ ಗೀತೆ ಹಾಡುವ ಮುಖಾಂತರ ನಮ್ಮ ಶಾಲೆಯ ವಿದ್ಯಾರ್ಥಿ ಸಂಗೀತ ಸಂಗಡಿಗರು ಪ್ರಾರ್ಥನೆಗೈಬೇಕೆಂದು ಆ ಮುದ್ದು ವಿದ್ಯಾರ್ಥಿಗಳಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು. ನಾಳೆಗಳ ದಾರಿಯಲಿ ನಂಬಿಕೆಯ ನೆಲೆಯಾಗಿರಿಸು, ಮುನ್ನಡೆಸು. ಕೈ ಹಿಡಿದು ನಾವಾಡೋ ಪದ ಪದದಲ್ಲೂ ಸಂಚರಿಸು.
ಕರ್ಮ.
ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೇ ಎಲ್ಲಾನು.
ಜೋರಾದ ಚಪ್ಪಾಳೆ.
ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು.
ಜೋರಾದ ಚಪ್ಪಾಳೆ ಮುಖಾಂತರ ವಿದ್ಯಾರ್ಥಿಗಳು ಪ್ರೋತ್ಸಾಹಿಸಬೇಕು. ಎಲ್ಲ ಮುದ್ದು ವಿದ್ಯಾರ್ಥಿಗಳು ಜೋರಾದ ಚಪ್ಪಾಳೆ ಹೊಡೆಯುವ ಮುಖಾಂತರ ಎಲ್ಲ ಗಣ್ಯಮಾನ್ಯರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು.
ಹೇ
ವೈಯಕ್ತಿಕವಾಗಿ ಆರ್ಥಿಕವಾಗಿ ಸ್ವಾಗತ ಕೋರ್ತಾ, ಇದೇನು ವಿಶೇಷ ಸಂಚಿಕೆ ಅಂದ್ರೆ ಕಲ್ಯಾಣ ಕರ್ನಾಟಕ ಭಾಗದ ಅನೇಕ ಸಮಸ್ಯೆಗಳನ್ನು ಹೊರತಂದಂಥದ್ದು ಮತ್ತು ಇಲ್ಲಿಯ ಕಲ್ಯಾಣ ಕರ್ನಾಟಕ ಭಾಗದಂಥ ಎಲ್ಲಾ ಜಿಲ್ಲೆಗಳಲ್ಲಿ ಕೂಡ ಒಂದು ಸಮಾನತೆ ತರಬೇಕನ್ನೋ ಉದ್ದೇಶದಿಂದ ನಮ್ಮ ಮಣಿಪಾಲ್ ಮೀಡಿಯಾದವರು ಪ್ರತಿ ವರ್ಷ ಕಲ್ಯಾಣವಾಣಿ ಎಂಬ ವಿಶೇಷ ಸಂಚಿಕೆಯನ್ನು ಬಿಡುಗಡೆ ಮಾಡುತ್ತಾರೆ. ಅದೇ ರೀತಿಯಾಗಿ ಈ ಒಂದು ಉದಯವಾಣಿ ಪತ್ರಿಕೆಯನ್ನ ಸ್ಥಳೀಯ ಮೌಲಾನಾ ಆಜಾದ್ ಶಾಲೆಯ ವಿದ್ಯಾರ್ಥಿಗಳು, SSLC ವಿದ್ಯಾರ್ಥಿಗಳಿಗೆ ಪ್ರತಿನಿತ್ಯ ಕೂಡ ಉಚಿತವಾಗಿ ಒಂದು ವರ್ಷದವರೆಗೆ ಕೂಡ ನಮ್ಮ ಪತ್ರಿಕೆಯು ಅದು ಪಟ್ಟಣ ಪಂಚಾಯತಿಯ ಸಹಯೋಗದೊಂದಿಗೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ವಿದ್ಯಾರ್ಥಿಗಳು ಓದಿಕೊಂಡು ಇದರ ಪ್ರಯೋಜನ ಪಡೆದುಕೊಳ್ಳಬೇಕೆಂದು ಕೇಳಿಕೊಳ್ತೇನೆ. ಜೊತೆಗೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲಾ ಕೆಲಸದ ಒತ್ತಡದ ಮಧ್ಯೆಯೂ ಕೂಡ ಎಲ್ಲ ಗಣ್ಯಮಾನ್ಯರಿಗೂ ಕೂಡ ನಾನು ನಮ್ಮ ಪತ್ರಿಕೆ ಹಾಗೂ ನಮ್ಮ ಎಲ್ಲ ತಾವರಗೆರೆಯ ಜನತೆಯ ಪರವಾಗಿ ಹಾರ್ದಿಕವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ, ಅದೇ ರೀತಿಯಾಗಿ ನಮ್ಮ ಪತ್ರಿಕಾ ಹಿರಿಯರು ಹಾಗೂ ಪ್ರಶಸ್ತಿ ವಿಜೇತರಂತ ಕಾರಿಕೊಂಡಿದ್ದರು ಭೀಮನಗೌಡ ಹಾಗೂ ಶರಣಬಸವ ನವಲಹಳ್ಳಿ ಸೇರಿದಂತೆ ಎಲ್ಲರಿಗೂ ಕೂಡ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ಅಭಿನಂದನೆ ಸಲ್ಲಿಸ್ತಾ ನನ್ನ ಪ್ರಾಸ್ತಾವಿಕ ಭಾಷಣ ಮುಗಿಸ್ತಾ ಇದ್ದೇನೆ.
ಕಲ್ಯಾಣವಾಣಿ ಸಂಚಿಕೆ ಪತ್ರಿಕೆಯನ್ನು ಯಾವ ರೀತಿ ನೀವು ಉಪಯೋಗ ಪಡೆದುಕೊಳ್ಳಬೇಕು ಅಂತ ಹೇಳಿದಂತ ತಮ್ಮ ಪ್ರಾಸ್ತಾವಿಕ ನುಡಿಯಲ್ಲಿ ಹೇಳಿದಂತ ಶ್ರೀ ಎನ್ ಶಾಮೀನ್ ಪತ್ರಕರ್ತರವರಿಗೆ ತುಂಬ ಹೃದಯದ ಧನ್ಯವಾದಗಳು. ಮುಂದಿನದಾಗಿ ಗಣ್ಯಮಾನ್ಯರು ತಮ್ಮ ಆಸನದಿಂದ ಎದ್ದು ನಿಂತು ಪತ್ರಿಕೆ ಬಿಡುಗಡೆ ಮಾಡಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತಾ, ಎಲ್ಲಿದ್ರು ಅವ್ರು? ಎಲ್ಲ ವಿದ್ಯಾರ್ಥಿಗಳು ಚಪ್ಪಾಳೆ ಹೊಡೆದು ಈ ಕಾರ್ಯಕ್ರಮಕ್ಕೆ ಶೋಭೆ ತರಬೇಕೆಂದು ಎಲ್ಲ ಮುದ್ದು ವಿದ್ಯಾರ್ಥಿಗಳಲ್ಲಿ ಕೇಳಿಕೊಳ್ತೀನಿ.
ಆಹ್ವಾನಿಸಿದ್ದಕ್ಕೆ ಶಾಮೀದ್ ಹಾಗೂ ತಾವರೆಕೆರೆ ಎಲ್ಲ ಪತ್ರಕರ್ತರಿಗೆ ಧನ್ಯವಾದಗಳು ಸೊ ಈ ದಿನ ಒಂದು ಮುಖ್ಯವಾದ ದಿನ ಏನಂದ್ರೆ ಇವತ್ತು ಸೆಪ್ಟೆಂಬರ್ 17 ಹೈದರಾಬಾದ್ ಕರ್ನಾಟಕ ವಿಮೋಚನಾ ದಿನ. ಈ ದಿನ ನಮಗೆ ಆಲ್ರೆಡಿ 1942ರಲ್ಲಿ ನಮ್ಗೆ ಸ್ವತಂತ್ರ ಸಿಕ್ಕಿದ್ರು. ನಮ್ಮಲ್ಲಿ ಎಲ್ಲರೂ ನಿಜಾಮರು ಆಳ್ತಾ ಇದ್ರು. ಸೊ ನಿಜಾಮರ ಆಳ್ವಿಕೆಯಲ್ಲಿ ನಾವು ಇನ್ನೂ ಸ್ವತಂತ್ರ ಸಿಗದ ನಮಗೆಲ್ಲ ಸ್ವತಂತ್ರ ಕೊಡಿಸಿ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿಗಾಗಿ ಹೋರಾಡಿದ್ರು. ಸೊ ಈ ಒಂದು ಸಂದರ್ಭದಲ್ಲಿ ನಮ್ಗೆ ಏನ್ ದುಃಖ ಆಗುತ್ತೆ ಅಂದ್ರೆ, ಪಂಡಿತ್ ತಾರನಾಥ ಮಹಾನ್ ವ್ಯಕ್ತಿನ ಎಲ್ಲರೂ ಮರ್ತಿದ್ದೀವಿ. ಆಕ್ಚುಲಿ ಈ ಪಂಡಿತ್ ತಾರನಾಥ್ ಅವರು ನಮ್ಮ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿಗಾಗಿ ಬಹಳ ಹೋರಾಟ ಮಾಡ್ತಿದ್ದಾರೆ ಮತ್ತೆ ಮಡಿದಿದ್ದಾರೆ. ಸೊ ಅವ್ರನ್ನ ಯಾರು ಈ ದಿನದಲ್ಲಿ ನೆನೆಸ್ಕೊಂಡೇ ಇರೋದು ನಮ್ಗೆ ತುಂಬಾ ದುಃಖ ಅನ್ಸುತ್ತೆ. ಯಾಕಂದ್ರೆ ಅವರಿಂದಲೇ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಶಿಕ್ಷಣ ಕ್ರಾಂತಿ ಆಗಿದೆ ಹಾಗೂ ಅವರು ಸ್ವತಂತ್ರ ಹೋರಾಟಕ್ಕೆ ಮಡಿದಿದ್ದಾರೆ ಕೂಡ. ಸೊ ಅವರು ಮೊದಲಿಗೆ ರಾಯಚೂರಲ್ಲಿ ಒಂದು ಸ್ಕೂಲ್ ತೆಗೆದ್ರು, ಹಮ್ದರ್ದ್ ಸ್ಕೂಲ್ ಅಂತ ಹೇಳಿ. ಸೊ ಆರಂಭಿಸಿ ಅಲ್ಲಿ.
ಪಟ್ಟಣ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ನಾರಾಯಣಗೌಡ ಬೆಂಕೇರಿ ಅವರೇ, ಈ ಕಾರ್ಯಕ್ರಮದ ಉದ್ಘಾಟನೆ ಮಾಡಿರ್ತಕ್ಕಂಥ ಸನ್ಮಿತ್ರ ವೀರಭದ್ರಪ್ಪ ನಾಲತ್ವಾಡ್ ಅವರೇ, ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಆತ್ಮೀಯ ಗೆಳೆಯ, ಈ ಜಿಲ್ಲೆಯ ಬಹಳ ಹೆಮ್ಮೆಯ ಕವಿ ಕನಕಗಿರಿಯವರಾಗಿರ್ತಕ್ಕಂಥ ಅಲ್ಲ ಗಿರಿರಾಜ್ ಅವರೇ, ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಆರಕ್ಷಕನ ಠಾಣೆಯ ನಾಗರಾಜ್ ಕೊಟ್ಟಿ ಸರ್ ಅವರೇ, ಖುದಾನವರವರೇ, ನಮ್ಮ ಪಟ್ಟಣ ಪಂಚಾಯಿತಿಯ ಎಲ್ಲ ಸದಸ್ಯರುಗಳೇ, ಎಲ್ಲ ಗ್ರಾಮದ ಗಣ್ಯರೇ, ಈ ಒಂದು ಮೌಲಾನಾ ಆಜಾದ್ ಸಂಸ್ಥೆಯ ವಿದ್ಯಾರ್ಥಿ ಬಳಗವೇ, ಈ ಸಂಸ್ಥೆಯ ಪ್ರಾಂಶುಪಾಲರೇ, ಎಲ್ರಿಗೂ ಕೂಡ ಆತ್ಮೀಯವಾಗಿರ್ತಕ್ಕಂಥ ಅಭಿವಂದನೆಗಳು. ಬಹಳ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ. ಬಹಳ ದಿವಸ ಆಗಿತ್ತು ನನಗೂ ಕೂಡ ಈಗ 17 ಸೆಪ್ಟೆಂಬರ್ಗೆ ಮಾತಾಡೇ ಆಗಿದ್ದಿಲ್ಲ. ನಾನು ಈ ಕಾಲೇಜಿಗಿರುವಾಗ ಬಹಳಷ್ಟು ಸಾರಿ ನಾನು ಸೆಪ್ಟೆಂಬರ್ 17ಕ್ಕೆ ಮಾತಾಡ್ತೀನಿ ನಾನು ಬಂದು. ಯಾಕಂದ್ರೆ ಇತಿಹಾಸ ಯಾರಿಗೆ ಗೊತ್ತಿಲ್ಲ ಅವ್ರ ಇತಿಹಾಸ ನಿರ್ಮಾಣ ಮಾಡೋಕ್ಕಾಗೋದಿಲ್ಲ. ವಿದ್ಯಾರ್ಥಿಗಳಿಗೆ ಒಂದು ಕಿವಿಮಾತು, ನಿಮಗೆ ಇತಿಹಾಸ ಗೊತ್ತಿರಬೇಕು. ಇತಿಹಾಸ ಗೊತ್ತಿದ್ರೆ ನೀವೊಂದು ಇತಿಹಾಸ ಸೃಷ್ಟಿ ಮಾಡ್ತೀರಿ. ಇಲ್ದಿದ್ರೆ ಮಾಹಿತಿ ತಂತ್ರಜ್ಞಾನ ಬರ್ತಕ್ಕಂಥ ನೀವು ಜ್ಞಾನವನ್ನು ಪಡ್ಕೊಂಡು ಬದುಕು ಕಟ್ಕೊಂತೀರ ಅಷ್ಟೇ. ಅದು ಆಗೋದಕ್ಕಿಂತ ಹೆಚ್ಚಾಗಿ ಏನಂದ್ರೆ who knows history. ನೀವು ಹಿಂದಕ್ಕೆ ಹೋಗ್ಬೇಕು ಸ್ವಲ್ಪ, ಇತಿಹಾಸ ಏನಾಗಿದೆ ನಮ್ಮದು, ವಿಶೇಷವಾಗಿ ನಮ್ಮ ಹೈದರಾಬಾದ್ ಕರ್ನಾಟಕ 47ರಲ್ಲಿ ಸ್ವತಂತ್ರ ಆಯಿತು. ಆದರೆ ನಾವು ಏನಿದೆಯಲ್ಲ 3 ಜಿಲ್ಲೆ ಆಗಿನ ಕಾಲಕ್ಕೆ, ಈಗ ಒಂದು 5 ಜಿಲ್ಲೆ ಆಗಿದೆ, ರಾಯಚೂರು, ಗುಲ್ಬರ್ಗ ಅಂಡ್ ಬೀದರ್. ಇವು ಅವತ್ತು ಈ ನಮ್ಮ ಹೈದರಾಬಾದ್ ನಿಜಾಮರ ಆಳ್ವಿಕೆಯಲ್ಲಿ ಇತ್ತು. ಹಾಗಾಗಿ ನಮಗೆ ಅವರು ಈ ಒಕ್ಕೂಟ ವ್ಯವಸ್ಥೆಯಲ್ಲಿ ಬರಲಾರ್ದಕ್ಕಾಗಿ ಅವತ್ತಿನ ಸಂದರ್ಭದಲ್ಲಿ ಬಹಳ ಜನರಿಗೆ ಗೊತ್ತಿರ್ತದೆ, ಆದ್ರೆ ನಾನು ರಿಪೀಟ್ ಮಾಡ್ತೀನಿ ಮಕ್ಕಳಿಗಾಗಿ. ಅವತ್ತಿನ ಸಂದರ್ಭದಲ್ಲಿ 545 ಸಂಸ್ಥಾನಗಳು ಹೊಂದಿರತಕ್ಕಂಥ ಈ ದೇಶ ಅಖಂಡ ಭಾರತವಾಗಿ ಉಳಿಬೇಕಾದ್ರೆ ಅವತ್ತಿನ ಸಂದರ್ಭದಲ್ಲಿ ನಮ್ಮ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರು ಬಹಳ ಪ್ರಮುಖವಾಗಿರ್ತಕ್ಕಂಥ ಕೆಲಸ ಮಾಡಿದರು. ಅವತ್ತಿನ ಗೃಹ ಮಂತ್ರಿಗಳು ಸ್ವತಂತ್ರ ಕಾರ್ಯಾಚರಣೆ ಮಾಡಿ ಪೊಲೀಸ್ ಸೆಕ್ಷನ್ ಅಂತಾರೆ ಅದಕ್ಕೆ. ಇದು ಮಿಲಿಟರಿ ಕಾರ್ಯಾಚರಣೆ ಅಲ್ಲ, ಇಲ್ಲ ಆಗಿರೋದು ಪೊಲೀಸ್ ಸೆಕ್ಷನ್ ಅಂತಾರೆ ಅದಕ್ಕೆ. ಆ ಪೊಲೀಸ್ ಸೆಕ್ಷನ್ ಮುಖಾಂತರವಾಗಿ ಬರೀ 1-2 ದಿವಸಗಳಲ್ಲಿ ಈ ಒಂದು ಹೈದರಾಬಾದ್ ನಿಜಾಮನ್ನ ಮನವೊಲಿಸಿ ಅದನ್ನ ಈ ವ್ಯಾಪ್ತಿಗೆ ತಗೊಂಡ್ಬಿಟ್ಟು ಇವತ್ತಿನ ದಿವಸ 17 ಸೆಪ್ಟೆಂಬರ್ 1948ರಂದು ಹೈದರಾಬಾದ್ ಕರ್ನಾಟಕ ವಿಮೋಚನೆ ಆಯಿತು ನಿಜಾಮರ ಆಳ್ವಿಕೆಯಿಂದ. ಹಾಗಾಗಿ ನಮಗೆ ಒಂದು ವಿಶೇಷ ಇದೇ ಇದು ನಮಗೆ ಈ ನಮ್ಮ ರಾಯಚೂರು, ಇದು ನಮ್ಮ ಕೊಪ್ಪಳ ಜಿಲ್ಲೆ ದಾಟಿದ್ರೆ ಈ ಕಾರ್ಯಕ್ರಮ ಎಲ್ಲೂ ಇಲ್ಲ. ಯಾಕಂದ್ರೆ only for the some districts. ಈಗೇನಂದ್ರೆ ಅದರಲ್ಲಿ ಬಳ್ಳಾರಿಯನ್ನ ನಮ್ಮ ನೆನೆಸ್ಬೇಕು ನಾವು. ಯಾರನ್ನಂದ್ರೆ ನಮ್ಮ ಇವರಿದ್ರು, ಹೆಸರು ಮರಿತಾ ಇದ್ದೀನಿ ನಾನು, ಅವರು ಬಳ್ಳಾರಿನ ಸೇರಿಸಿದ್ರು. ಯಾಕಂದ್ರೆ ಬಳ್ಳಾರಿ ಅಂತಕ್ಕಂಥದ್ದು ಮದ್ರಾಸ್ ರೆಜಿಮೆಂಟಿಗೆ ಇತ್ತು. ಅವಾಗ ಇರ್ತಕ್ಕಂಥದ್ದು ರಾಯಚೂರು ಮತ್ತು ಇದು ಬೀದರ್ ಮತ್ತು ಗುಲ್ಬರ್ಗ, ಅಂದ್ರೆ ಈಗಿರ್ತಕ್ಕಂಥ ಕೊಪ್ಪಳ ಸೇರ್ಕೊಂಡು ಅದನ್ನ ಸೇರಿಸ್ಬಿಟ್ಟು ಅದನ್ನ ಹೈದರಾಬಾದ್ ಕರ್ನಾಟಕ ಮಾಡಿದ್ರು. ಅಭಿವೃದ್ಧಿಗಾಗಿ ಒಳ್ಳೇದಾಯ್ತು. ಅಲ್ಲಿಂದ 371J ನಮಗೆ ಅಪ್ಲೈ ಆಯಿತು. ಇವತ್ತು ಈ ಭಾಗದಲ್ಲೆಲ್ಲ ಅಭಿವೃದ್ಧಿಗಳು ನಡೀತಾ ಇದೆ. ನೀವೆಲ್ಲ ಹಿಸ್ಟ್ರಿನ ತಿಳ್ಕೊಂಡ್ಬಿಟ್ಟು ನಡಿಬೇಕು. ಆ ಕಾರಣಕ್ಕಾಗಿ ನಿಮ್ಮಲ್ಲಿ ಒಂದು ಇರ್ತಕ್ಕಂಥ ವಿಚಾರ ಏನಂದ್ರೆ, ಭವಿಷ್ಯದ ನಾಗರಿಕರು ನೀವು ಸಮಾಜದ, ನೀವು ಸಮಾಜದ ಭವಿಷ್ಯದ ನಾಗರಿಕರಾಗಿ ಈ ಸಮಾಜಕ್ಕೆ ನೀವೇನ್ ಕೊಡಬೇಕಾಗಿದೆ ಅಂದ್ರೆ, ಮೊದಲು ನೀವು ಈ ಹಂತದಲ್ಲಿ ಒಳ್ಳೆಯ ಜ್ಞಾನವನ್ನು ಪಡ್ಕೊಳ್ಬೇಕು. You have to learn. ಚೆನ್ನಾಗಿ ಓದ್ಬೇಕು, ಶಿಕ್ಷಕರನ್ನು ಗೌರವಿಸ್ಬೇಕು. ನೀವು ಆಟದ ಅಂಗಳದಲ್ಲಿ, ಶಾಲೆಯ ಆವರಣದಲ್ಲಿ ಹೇಗಿರ್ಬೇಕು ಹಾಗಿರ್ಬೇಕು. ಸ್ವೇಚ್ಛಾಚಾರ ಮಾಡಬಾರ್ದು. ಸ್ವೇಚ್ಛಾಚಾರ ನಿಮ್ಮನ್ನು ಭವಿಷ್ಯದಲ್ಲಿ ಬಹಳ ತೊಂದರೆಗೀಡು ಮಾಡುತ್ತೆ. ನಿಮ್ಮದೇ ಆದ ಚೌಕಟ್ಟುಗಳನ್ನು ಹಾಕೋಬೇಕು. ವಿದ್ಯಾರ್ಥಿಗೆ ಹೇಗಿರ್ಬೇಕು, ಶಿಕ್ಷಕರ ಬಗ್ಗೆ ನಮ್ಮ ಗೌರವ ಹೇಗಿರ್ಬೇಕು, ಅವರು ನಮಗೆ ಮಾದರಿ. ನಾವು ಇರ್ತಕ್ಕಂಥ ಕಲ್ಲನ್ನು ಕಟ್ಟಿರ್ತಕ್ಕಂಥ ಮೂರ್ತಿ ಮಾಡ್ತಕ್ಕಂಥ ಒಬ್ಬ ದೊಡ್ಡ ಗುರುಗಳಂದ್ರೆ ಶಿಕ್ಷಕರು. ಅವ್ರನ್ನ ನೀವು ಗೌರವಿಸುವ ಮುಖಾಂತರವಾಗಿ ಅವರ ಪಾಲನೆಗಳನ್ನ, ಇದು ಕ್ಯಾಂಪಸ್ ಅಂತೀವಿ ನಾವು ಇದಕ್ಕೆ, this is the campus. ಈ ಕ್ಯಾಂಪಸ್ ನಲ್ಲಿ ಹೇಗಿರ್ಬೇಕಂದ್ರೆ ನಿಮ್ದೇ ಆದಂತ ಚೌಕಟ್ಟಿನಲ್ಲಿ ಬದುಕ್ತಕ್ಕಂಥದ್ದಾಗಬೇಕು. ಆ ಮುಖಾಂತರವಾಗಿ ಭವಿಷ್ಯದ ಬದುಕಿಗಾಗಿ ಒಳ್ಳೆಯ ಚೌಕಟ್ಟನ್ನು ಹಾಕೊಂಡು ಬದುಕಬೇಕು. ಅವಾಗ ಮಾತ್ರ ನೀವು ವಿದ್ಯಾರ್ಥಿಗಳಾದ ಮುಂದೆ ಈ ಸಮಾಜದ ಒಳ್ಳೆಯ ನಾಗರಿಕ ಆಗಿ ನಿಮ್ಮ ತಂದೆ ತಾಯಿಗಳ ಹೆಸರು ತರಬೇಕು. ಬಹಳಷ್ಟು ಯುವಕರು ನೋಡ್ತೀನಿ ನಾನು ಇವತ್ತು, ನಿಜವಾಗ್ಲೂ ಇಷ್ಟು ನೋವಾಗ್ತದೆ. ಈ ದೇಶದಲ್ಲಿ ಏನೇನೋ ಆಗ್ತಾ ಇದೆ, ಏನೇನೋ ನೊಂದು ಮಾತಾಡ್ತಾ ಇದ್ದೀನಿ ನಾವು. ಯಾಕಂದ್ರೆ ಇದು ಸಮಾಜ ಅಲ್ಲ. ಎಲ್ಲಿ ನೈತಿಕ ಮೌಲ್ಯಗಳು ಹಾಳಾಗ್ತವೋ ಆ ಸಮಾಜ ಎಂದೂ ಉದ್ಧಾರ ಆಗಕ್ಕೆ ಸಾಧ್ಯ ಇಲ್ಲ. ಒಂದು ಸಮಾಜವನ್ನ ಹಾಳು ಮಾಡಬೇಕಾದ್ರೆ ಅದರ ಸಂಸ್ಕೃತಿ ಮತ್ತು ನೈತಿಕ ಇವೆರಡನ್ನ ತೆಗೆದು ಬಿಟ್ರೆ ಆ ಸಮಾಜ ಹೇಳ ಹೆಸರನ್ನ ಹಾಳಾಗೋಗ್ಬಿಡ್ತದೆ. ಅದಕ್ಕೆ ತಾವೆಲ್ಲ ಭವಿಷ್ಯದ ನಾಗರಿಕರು. ಈ ಸಮಾಜದಲ್ಲಿ ಇವತ್ತು ನಾನು ಯಾವ ಸ್ಥಾನದಲ್ಲಿದ್ದೀನಿ, ನಾಳೆ ನೀವು ಈ ಸ್ಥಾನದಲ್ಲಿ ನೀವು ಬರ್ತೀರಾ. ಅದಕ್ಕಾಗಿ ನಿಮ್ಮಲ್ಲಿ ಯೋಗ್ಯತೆ ಏನ್ ಬರ್ಬೇಕಂದ್ರೆ, ಇಲ್ಲಿ ನಿಂತ್ಕೊಂಡು ನೈತಿಕವಾಗಿ ನಿಂತ್ಕೊಂಡು ನಿಮ್ಮನ್ನು ನೀವು ಜಗತ್ತಿಗೆ ಈ ರೀತಿ ಮಾಡ್ರಿ ಅಂತ ಹೇಳ್ತಕ್ಕಂಥ ನೈತಿಕ ನಿಮ್ಮಲ್ಲಿ ಬರಬೇಕಾದ್ರೆ ಶಿಕ್ಷಣ ಬಹಳ ದೊಡ್ಡದು. ಆ ಶಿಕ್ಷಣಕ್ಕಾಗಿ ಸರ್ಕಾರ ಏನೆಲ್ಲ ಮಾಡ್ತಾ ಇದೆ ನೀವು ಹೇಳಿದ್ರು ನಂಬಾಗಿಲ್ಲ. ಇದೆಲ್ಲ ಈ ಶಾಲೆ, ಮಾಧ್ಯಮಿಕ ಶಾಲೆ ಇಲ್ಲಿ ಕಾಣ್ತಾ ಇದೆ ನಿಮ್ಮ ಕಣ್ಣೆದುರಿಗೆ. ಇದು ಹೈದರಾಬಾದ್ ನಿಜಾಮನ್ ಕಾಲದ ಇದು ಕಟ್ಟಡ. ನಮ್ಮ ಪೊಲೀಸ್ ಸ್ಟೇಷನ್ ಇದೆ, ಹೈದರಾಬಾದ್ ನಿಜಾಮ್ ಕಾಲದ ಕಟ್ಟಡ. ನಮ್ಮ ಸರ್ಕಾರಿ IB ಇದೆ, ಅದು ನಿಜಾಮನ್ ಕಾಲದ ಕಟ್ಟಡ. ನೀವು ಯಾಕೆ ಹೇಳ್ತಾ ಇದ್ದೆ ಅಂದ್ರೆ ಇದು ಬಹಳ ಅಕ್ಷಮ್ಯ ಅಪರಾಧ. ಆದ್ರೆ ದುರಂತ ಏನಂದ್ರೆ, ಕಾಸಿಂ ರಜ್ವಿ ಅನ್ನೋರು ಅವತ್ತಿನ ಉಸ್ಮಾನ್ ಮೀರ್ ಅಲಿ ಸಾಲಾರ್ ಜಂಗ್ ಅವತ್ತಿನ ಅವರ ಅಧೀನದಲ್ಲಿರ್ತಕ್ಕಂಥ ಸೇನಾಧಿಪತಿ ಮೀರ್ ಯಾರಂದ್ರೆ ಕಾಸಿಂ ರಜ್ವಿ ಅನ್ನೋರು ತನ್ನ ಸ್ವಂತಕ್ಕಾಗಿ ಮಾಡಿರ್ತಕ್ಕಂಥ ಕೆಟ್ಟ ಉದ್ದೇಶಕ್ಕಾಗಿ ಇವತ್ತು ನಿಜಾಮನ ಹೆಸರು ಹಾಳಾಗೋದು. ಆದ್ರೆ ಆಕ್ಚುಲಿ ಹೇಳ್ಬೇಕಂದ್ರೆ ಈ ಹೈದರಾಬಾದ್ ಕರ್ನಾಟಕದಲ್ಲಿ ಆಗಿನ ಕಾಲದಲ್ಲಿ ನಿಜಾಮರು ಸಾಕಷ್ಟು ಅಭಿವೃದ್ಧಿಗಳನ್ನು ಮಾಡಿದ್ದಾರೆ. ಇದು ಇತಿಹಾಸ ಹೇಳ್ತಾರೆ, ನಾನು ಹೇಳೋದಿಲ್ಲ.
ನನ್ನ ಮಾತುಗಳು ಹೇಳ್ತಾ ಇಲ್ಲ. ಹಾಗಾಗಿ ಇತಿಹಾಸ ತಿಳಿಸ್ತಕ್ಕಂಥ ಕೆಲಸ ಈ ಕಾಲದ ಆಗ್ತಾ ಇದೆ. ನೈತಿಕ ಮೌಲ್ಯಗಳು ಉಳಿಬೇಕು. ನಿಮ್ಮಲ್ಲಿ ಮೌಲ್ಯಗಳು ಉಳಿದ ಮುಖಾಂತರವಾಗಿ ಸಮಾಜಕ್ಕೆ ಪೂರಕವಾಗಿರ್ತಕ್ಕಂಥ ಒಬ್ಬ ನಾಗರಿಕರಾಗಿ ಈ ಸಂಸ್ಥೆಗಳಿಂದ
ಇತಿಹಾಸವನ್ನು ಓದುವುದರ ಮುಖಾಂತರ ಇತಿಹಾಸವನ್ನು ನಿರ್ಮಿಸಿ ಅಂತೇಳಿ ನಮ್ಮ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ತಮ್ಮ ಮಾತುಗಳಲ್ಲಿ ತಿಳಿಸಿದಂತ ಶ್ರೀ ಡಾಕ್ಟರ್ ಶಾಮೀನ್ ಸಾಬ್ ನಾಡಗೌಡ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಈಗ ತಾನೇ ಆಗಮಿಸಿದಂತ ಈ ಕಾರ್ಯಕ್ರಮಕ್ಕೆ ಮಂಜುನಾಥ್ ಜೂರ್ಕುಂಟಿ ಇವ್ರನ್ನೂ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಾ ನಮ್ಮ ಶಾಲೆಯ ಸಮಾಜ ವಿಜ್ಞಾನ ಶಿಕ್ಷಕರಾದಂತ ಶ್ರೀ ಮರಿಸ್ವಾಮಿ ಸರ್.
ಬಂದಿಲ್ಲ, ಇದು ಮನುಷ್ಯರ ಬಾಯಿಂದ ಬಂದ ಪದ ಇದು, ಅದಕ್ಕೆ ಇಲ್ಲಿ ಉರ್ದು ಇದು. ಹಾಗಾಗಿ ಈ ಭಾಗದ ಎಲ್ಲ ಉರ್ದು ಮಕ್ಕಳು ಕನ್ನಡವನ್ನು ಪ್ರೀತಿ ಮಾಡಿ, ನಂತರದಲ್ಲಿ ಉರ್ದುವನ್ನು ಪ್ರೀತಿ ಮಾಡಿ, ನಂತರದಲ್ಲಿ ಬದುಕಿಗಾಗಿ ಬೇರೆ ಭಾಷೆಗಳನ್ನು ಪ್ರೀತಿ ಮಾಡಿ, ಆದರೆ ಕನ್ನಡ ಎದೆಯ ಮೇಲೆ ಬರ್ಕೊಳ್ಳುವಂತಹ ಸಂದರ್ಭ ಇವತ್ತು ನಮ್ಮ ನಾಡಲ್ಲಿ ಬಂದಿದೆ. ನಾವೆಲ್ಲ ಕನ್ನಡಿಗರು. ಹಾಗಾಗಿ ನಿಜಾಮ್ ಸರ್ಕಾರ ಬಂತು, ಇನ್ನೊಂದು ಸರ್ಕಾರ ಬಂತು, ಅವು ಅವತ್ತಿನ ಆಡಳಿತ ಮಾಡಿದ್ರು. ಆದರೆ ಅದರ ದುಷ್ಪರಿಣಾಮ ಜನರ ಮೇಲೆ ಬರೋದು ಬೇಡ, ಮಕ್ಕಳ ಮೇಲೆ ಬರೋದು ಬೇಡ, ಶಾಲೆಗೂ ಬರೋದು.
ನಮ್ಮ ಶಾಲೆಗೆ ಪ್ರಪ್ರಥಮವಾಗಿ ಆಗಮಿಸಿದಂತ ಶ್ರೀ ನಾರಾಯಣಗೌಡ ಮಿದಿಕೇರಿ ಪಟ್ಟಣ ಪಂಚಾಯತಿ ಅಧ್ಯಕ್ಷರು ಇವರನ್ನು ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಾದಂಥ ಶ್ರೀ ಸಣ್ಬಸಪ್ಪ ಸರ್ ಅವರು ಸನ್ಮಾನಿಸಬೇಕೆಂದು ಕೇಳಿಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಪಟ್ಟಣ ಪಂಚಾಯತಿ ಉಪಾಧ್ಯಕ್ಷರಾದಂತ ಅವರಲ್ಲಿ ಕೂಡ ಜೋರಾದ ಚಪ್ಪಾಳೆ. ಜೋರಾದ ಚಪ್ಪಾಳೆ, ಜೋರಾದ ಚಪ್ಪಾಳೆ.
ಹಾಗೂ ಇದೀಗ ತಾನೇ ನಿರ್ಗಮಿಸ್ತಕ್ಕಂಥ PSI ಸಾಹೇಬ್ರೆ ಹಾಗೂ ನಮ್ಮ ಹಿರಿಯರು ಆಗಿರ್ತಕ್ಕಂಥ ಸಾಹಿತಿಗಳ ಯಲಾಗಿರಿ ಸಾಹೇಬ್ರೆ, ಕದೂನ್ ಅವರೇ, ಉಪಾಧ್ಯಕ್ಷರು ಹಾಗೂ ಪಟ್ಟಣ ಪಂಚಾಯಿತಿಯ ಎಲ್ಲ ಸರ್ವ ಸದಸ್ಯರೇ ಹಾಗೂ ಆಡಳಿತ ಮಂಡಳಿಯರೇ ಹಾಗೂ ಮಾಧ್ಯಮದ ಮಿತ್ರರೇ ಹಾಗೂ ನನ್ನ ಮುದ್ದು ಮಕ್ಕಳೇ, ಬಹುಶಃ ಪತ್ರಿಕೆ ಅಂದರೆ ನನಗೆ ಭಾಳಷ್ಟು ಮೊದಲಿಂದನೂ ಒಂದು ಉತ್ಸಾಹ. ನೀವು ಮೊದಲು ಪೇಪರೆಲ್ಲ ನಾವು 5-6ನೇ ಕ್ಲಾಸ್ ಇರ್ಬೇಕಾದಾಗ 1:30 2 ಗಂಟೆಗೆ ಬರ್ತಿತ್ತು ಪೇಪರ್. ಅವಾಗಂತಂದ್ರೆ ಇವಾಗ ಇವತ್ತಿನ ಕಾಂಪಿಟೇಷನ್ ಯುಗದಲ್ಲಿ ನೀವು ಅದನ್ನ ವಿಷಯ ಸಂಗ್ರಹಣೆ ಬೇಕು. ಮುಂದೆ ನಿಮ್ಮ ಕಾಂಪಿಟೇಟಿವ್ ಎಕ್ಸಾಮ್ಗಳು, ಮುಂದೆ ನೀವು ಬರ್ತಕ್ಕಂಥ ಹೋದಂಗೆ ವಿಷಯ ಜ್ಞಾನ ಜಾಸ್ತಿ ಇರುತ್ತೆ. ನೀವು ಆ ದಿವಸಕ್ಕೆ ಏನು ಹೇಳ್ತಾ ಇದಾರಲ್ಲ, ಏನದು ವಾಟ್ಸಪ್ ಯೂನಿವರ್ಸಿಟಿ, ಅವನ್ನೆಲ್ಲ ಬಿಡ್ರಿ. ಅದರಿಂದ ನಾವು ಎಷ್ಟೊಂದು ಹಾಳಾಗ್ತಿದೀವಿ ಅಂತ ಅವ್ರು ನಮ್ಗೆ ಹೆಂಗ್ ಎಷ್ಟು ಪ್ರಚೋದನೆ ಮಾಡ್ತಾ ಇದಾರೆ ಅಂದ್ರೆ, ನೀವು ಮೈಂಡ್ ವಾಶ್ ಮಾಡ್ತಾ ಇದಾರೆ, ನೀವು ಅದನ್ನ ಅರ್ಥ ಮಾಡ್ಕೊಂತಿಲ್ಲ. ಯಾರೋ ಏನು ಕಳ್ಸಿದ್ದೀನಿ, ನಿನ್ನ ನಾವು 1000 ಮಂದಿ ಕಳ್ಸಿ, ನಾವು 1000 ಮಂದಿ ಕಳ್ಸಿದ್ದೀನಿ, ಇನ್ನೊಬ್ಬನ 1000 ಮಂದಿ ಕಳ್ಸಿದ್ದೀನಿ. ಇದನ್ನ ನಮ್ಮನ್ನ ಅವರು ಇದು ವ್ಯವಸ್ಥಿತವಾಗಿ ಕೆಡ್ಸಕ್ ನೋಡ್ತಾ ಇದ್ದಾರೆ. ಅದಕ್ಕೆ ಸತ್ಯಾಸತ್ಯತೆಯನ್ನು ಓದ್ರಿ, ಪತ್ರಿಕೆಗಳನ್ನು ಓದ್ರಿ, ಆ ನಿಟ್ಟಿನಲ್ಲಿ ಕೆಲಸ ಮಾಡ್ರಿ. ನೀವೆಲ್ಲ ಓದ್ಕೊಂತ ನಿಮ್ಮ ಅದ್ರ ಜೊತೆಗೆ ನಿಮ್ಮ ಶಿಕ್ಷಣವನ್ನು ಬೆಳೆಸ್ರಿ. ಈ ಕಲ್ಯಾಣ ಕರ್ನಾಟಕ ಬಹುಶಃ ನನ್ನ ಒಂದು 10-15 ವರ್ಷದಿಂದ ನಮ್ಮ ಶ್ರೀಮತಿ ಅವರೊಂದು ನೌಕರಿ ಮಾಡ್ಬೇಕಾದಾಗ ಯಾದಗಿರಿ ತಾಲೂಕು ಸೈದಾಪುರ ಹತ್ರ ಅಜ್ಲಾಪುರದಾಗ ಹೋಗಿದ್ದೆ. ಅಲ್ಲಿಂದ 8 ಕಿಲೋಮೀಟರ್ ಅಷ್ಟೇ ಬಾರ್ಡ್ರ್, ಆಂಧ್ರ ಬಾರ್ಡ್ರ್. ಅಲ್ಲೆಲ್ಲ ಇನ್ಫ್ರಾಸ್ಟ್ರಕ್ಚರ್ ಭಾಳ ಚೆನ್ನಾಗಿ ಎಲ್ಲ ಕಡೆ ಅವತ್ತಿನ ಕಾಲಕ್ಕೆ ಬಂತ ಖರ್ಗೆ ಅವರಲ್ಲಿ ಇದ್ರು. ಅಲ್ಲೆಲ್ಲ CC road ಇದೆ, ಒಳ್ಳೆ ಒಳ್ಳೆ ಸ್ಕೂಲ್ಸ್ ಬಿಲ್ಡಿಂಗ್ಸ್ ಇದಾವೆ, ಎಲ್ಲ ಇದಾವೆ. ಸ್ಟೂಡೆಂಟ್ಸ್ ಇಲ್ಲ, ವಿದ್ಯಾರ್ಥಿಗಳನ್ನೇ ಬರ್ತಾ ಇರಲಿಲ್ಲ. ಇಡೀ 8-9ನೇ ಕ್ಲಾಸ್ ಸೇರಿದ್ರೆ 31 ವಿದ್ಯಾರ್ಥಿಗಳಿದ್ರು. ಅಂದ್ರೆ ನಾವು ಶಿಕ್ಷಣಕ್ಕೆ ಒತ್ತನೆ ಕೊಡ್ತಾ ಇಲ್ಲ, ಇನ್ಫ್ರಾಸ್ಟ್ರಕ್ಚರ್ ಮಾಡಿವಿ, ಎಲ್ಲ ಮಾಡಿವಿ, ಬಟ್ ಮನಸ್ಥಿತಿ, ಜನರ ದುಡಿಮೆ ಅಂದ್ರೆ ಕಷ್ಟದ ಬದುಕು ನಮ್ದೆಲ್ಲ. ನಾವು ಹೈದರಾಬಾದ್ ಕರ್ನಾಟಕದ ಇದ್ದೀವಿ ನೋಡ್ರಿ, ಬಹಳ ಕಷ್ಟದ ಬದುಕು. ಕೆಲವೊಂದಿಷ್ಟು ಮಂದಿ ಕೆಲವೊಂದಿಷ್ಟು ಮಾತ್ರ ಸೀಮಿತ ಆಗ್ಬಿಟ್ಟಿದೆ. ಈ ವಿದ್ಯೆ ಇವತ್ತಿನ ಕಾಲಕ್ಕೆ ಸರ್ಕಾರ ಇಷ್ಟೆಲ್ಲ ಪ್ರಯೋಜನ, ಇಷ್ಟೆಲ್ಲ ಬಿಲ್ಡಿಂಗ್ಸ್ಗಳು, ಇಷ್ಟೆಲ್ಲ ಸ್ಕೂಲ್ಗಳು ಮಾಡ್ತಾ ಇದ್ದಾವೆ. ಆ ಎಲ್ಲಾನು ಸ್ಕೂಲ್ಗಳನ್ನ ನೀವು ಅದು ಬರ್ತಕ್ಕಂಥ ಶಿಕ್ಷಕರಿಂದ ತಿಳ್ಕೊಂಡು ನೀವು ಆ ನಿಟ್ಟಿನಲ್ಲಿ ವಿದ್ಯೆ ಕಲೀರಿ. ಮಾಧ್ಯಮದ ಮಿತ್ರರು ಇಲ್ಲೆಲ್ಲ ಕರೆಸಿದಿರಿ, ನನಗೆ ಸನ್ಮಾನ ಶಾಲೆಯಿಂದ ಮಾಡಿದಿರಿ. ನೀವು ಕೂಡ ನಮ್ಮ ಸಮಾಜದ ಉಳುಕುಗಳನ್ನ ನೀವು ಇಂಥದ್ದು ಮಾಡಿದ್ರೆ ಸರಿಯಾಗುತ್ತೆ, ನೀವು ಮಾಡ್ತಿರ್ಲಾರ್ದಂಥವ್ರು ಅವ್ರು ಎಲ್ಲೋ ಇದ್ರು. ಎಷ್ಟು ವರ್ಷ? 8 ವರ್ಷ ಸುಮ್ಮನೆ ಅನಾಥರಾಗಿ ಅವ್ರು ಇರ್ತಾ ಇದ್ರು. ಅವ್ರು ಏನ್ ಮಾಡಿದ್ರು ಗೊತ್ತಾ? ಇಲ್ಲಿ ಕುತ್ಕೊಂಡಿದಾರಲ್ಲ, ಅವ್ರ ಮನೆಗೆ ಕರ್ಕೊಂಡೋಗಿ ಅವ್ರ ಎಲ್ಲಾ ರೀತಿಯ ಆರೋಗ್ಯ ಮಾಡಿ ಅವರು ಪತ್ತೆ ಹಚ್ಚಿ ಅಲ್ಲಿಗೆ ಅವ್ರು ಮುಟ್ಸಿದ್ರು. ಅಂದ್ರೆ ಅವ್ರನ್ನ ಅಷ್ಟು ವರ್ಷ ಅವ್ರು ಕಾದಿದ್ದಾರೆ. ಅದು ಅವ್ರು ಎಲ್ಲೂ ಒಂದ್ಸರಿ ಹೇಳ್ಕೊಂಡೇ ಇಲ್ಲ. ಅದು ಎಲ್ಲ ಮಮತಾ ಅರಸೀಕೆರೆ ಅಂತ ಒಬ್ರು ಈ ನಾಟಕ ಮಾಡಿದ್ದಾರೆ, ಅವರು ಅವ್ರ ಪರಿಚಯ. ನಾನು ಫೇಸ್ಬುಕ್ ಬಹಳಷ್ಟು ಕಡಿಮೆ ಯೂಸ್ ಮಾಡ್ತೀನಿ. 2 ತಿಂಗಳ ಲಾಕ್ಔಟ್ ಬಿಟ್ರೆ ಆಮೇಲೆ ಎಲ್ಲ ನೋಡಿರ್ತೀಲ್ಲ, ಬಂದು ಹೋಗಿರುತ್ತೆ, ಆಮೇಲೆ ಗೊತ್ತಾಗುತ್ತೆ. ನನಗೆ ಪೇಪರ್ ಓದೋದು, ಬುಕ್ಸ್ ಓದೋದು ಬಹಳ ಅಭ್ಯಾಸ. ಈ ಸಾಮಾಜಿಕ ಮಾಧ್ಯಮ ಸ್ವಲ್ಪ ಸ್ವಲ್ಪ ದೂರ. ಆ ನಿಟ್ಟಿನಾಗ ಅವಾಗ ಓದಿದಾಗ ನಾನು ಭೇಟಿ ಆಗ್ಬೇಕು, ಮಾತಾಡ್ಸ್ಬೇಕು ಅಂತ ಬಹಳಷ್ಟು ಪ್ರಯತ್ನ ಪಟ್ಟೆ, ಆಗ್ಲಿಲ್ಲ. ಆ ಕೆಲಸಕ್ಕೆ ನಾವ್ ಯಾವಾಗ್ಲೂ ನಿಮ್ಗೆ ಆಭಾರಿ ಆಗಿದ್ದೀವಿ ಸರ್. ನಿಮ್ಮ ಕೆಲಸಗಳು ನಮ್ಮಂತ ಎಲ್ಲ ಯುವಕರಿಗೆ, ನಮ್ಮಂತ ಊರಿನಲ್ಲಿ ವಿದ್ಯಾರ್ಥಿಗಳಿಗೆ ಪ್ರೇರಣೆ ಆಗ್ಲಿ. ನೀವು ಇಲ್ಲಿಗೆ ಬಂದು ಇಷ್ಟು ಚೆನ್ನಾಗಿ ಮಾತಾಡಿದ್ರಿ. ಆ ನಿಟ್ಟಿನಲ್ಲಿ ನಿಮ್ಗೆಲ್ಲ ವಂದನೆಗಳನ್ನು ತಿಳಿಸ್ತಾ ಇಲ್ಲಿ ಕರೆದು ನನಗೆ ಮಾತಾಡ್ಸಿದ್ರಿ, ಸನ್ಮಾನ ಮಾಡಿದ್ರಿ. ನಿಮ್ಮ ಗೌರವಕ್ಕೆ ಆಭಾರ ಆಗಿರ್ತೀನಿ. ನಿಮ್ಗೆ ಯಾವುದೇ ರೀತಿಯ ನಿಮ್ಮ ಗೌರವಕ್ಕೆ ಧಕ್ಕೆ ತರದಂಗೆ ನಮ್ಮ ಅಧ್ಯಕ್ಷನಾಗಿ, ಉಪಾಧ್ಯಕ್ಷರಾಗಿ, ನಮ್ಮ ಪಟ್ಟಣ ಪಂಚಾಯತಿ ಸದಸ್ಯರಾಗಿ ನಾವು ನಡ್ಕೊಂತೀವಂತ ಈ ಮೂಲಕ ವಿನಂತಿ ಮಾಡ್ಕೊಂತ ನಾನು ಎರಡು ಮಾತು ಮುಗಿಸ್ತೀನಿ. ಧನ್ಯವಾದ.
ಚಂದೈತೆ, ಎಂತ ಅಂದೈತೆ ನಮ್ಮೂರ ಶಾಲೆ. ಎಷ್ಟು ಚಂದೈತೆ, ಎಂತ ಅಂದೈತೆ ನಮ್ಮೂರ ಶಾಲೆ. ಜ್ಞಾನದ ಗುಡಿಯು ನಮ್ಮೀ ಶಾಲೆ, ಅಜ್ಞಾನವ ಕಳೆವ ಜ್ಯೋತಿಯ ಮಾಲೆ. ಆರಾಧಿಸಿ ಆಲಾಪಿಸಿ ಶಾಲೆಗೆ ನಾ ಬರುವೆ. ಪಾಠದಲ್ಲೂ ನೋಡು, ಆಟದಲ್ಲೂ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು. ಎಷ್ಟು ಚಂದೈತೆ, ಎಂತ ಅಂದೈತೆ ನಮ್ಮೂರ ಶಾಲೆ.
ಎಷ್ಟು ಚಂದ ಐತೆ, ಎಂತ ಅಂದ ಐತೆ ನಮ್ಮೂರ ಶಾಲೆ.
ಧನ್ಯವಾದಗಳು.
ಶಾಲೆ ಇರಲಿ ಇಲ್ಲದೆ ಇರಲಿ, ಪಾಠವು ನಿಲ್ಲದು, ಎಂದು ಪಾಠ ನಿಲ್ಲದು.
ಈಗ ನಮ್ಮ ಶಾಲೆ ಬಂತು ಕಾರ್ಯಕ್ರಮ ಇವತ್ತು ಬಹಳ ಮಧುರವಾಗಿದೆ. ಹೌದಲ್ಲ? ಪ್ರತಿಭೆ ಪ್ರತಿಭೆ ಅನ್ನೋದು ನಮ್ಮ ಶಾಲೆಯ ವತಿಯಿಂದ ಎಲ್ಲ ಕ್ಷೇತ್ರಗಳಲ್ಲಿ ಬಂತು, ಶಿಕ್ಷಣದಲ್ಲಿ ಬಂತು, ಕ್ರೀಡೆಯಲ್ಲಿ ಬಂತು, ಮುಂದುಗಡೆ ಬಂತು.
ಹಗಲೇ ಇರಲಿ ಇರುಳೇ ಇರಲಿ, ಕಲಿಕೆ ಸಾಗಿಹುದು, ಕಲಿಕೆ ಎಂದು ನಿಲ್ಲದು.
ನಮ್ಮ ಶಾಲೆಯಲ್ಲಿ ಬಂತು ಎಲ್ಲ ಕ್ಷೇತ್ರಗಳಲ್ಲಿ. ಒಂದ್ ಎರಡೇ ನಿಮಿಷ ಕರೆಕ್ಟಾಗಿ ಕೇಳಿ ಏನಾಗುತ್ತೆ, ಮಕ್ಕಳು ಬೇಕು, ಎಲ್ಲ ಸಹಕಾರ ನಮಗೆ ಬೇಕು.
ಕನಸನು ಬಿತ್ತುವ ಕಾಯಕವಿಲ್ಲಿ ನಿತ್ಯ ನಡೆದಿಹುದು.
ಅಲ್ಲಿ ಈಗ ನೋಡಿ, ಸೇನಾ ಕಾರ್ಯಕ್ರಮ ಬಂತು, ಎಲ್ಲ ಕ್ರಿಕೆಟ್ ಸ್ಪರ್ಧೆಯಲ್ಲಿ ಕೂಡ ಸನ್ಮಾನ ಕಾರ್ಯಕ್ರಮ ಕೂಡ ತಗೊಂತೀವಿ.
ಚಿತ್ರ ಬಣ್ಣ ನಾಟಕ ಹಾಡು ಇಲ್ಲಿ ತುಂಬಿಹುದು.
ನೀವು ಕೂಡ ಸಹ ಎಲ್ಲದರಲ್ಲಿ ಕ್ರೀಡೆಯಲ್ಲಿ ಬಂತು, ಆಮೇಲೆ ಶಿಕ್ಷಣದಲ್ಲಿ ಬಂತು, ಚೆನ್ನಾಗಿ ಪಾರ್ಟಿಸಿಪೇಟ್ ಆದ್ರಿ.
ಯೋಗವು ನಮಗೆ ಬಂದಿದೆ ಇಂದು,
ಪ್ರತಿಯೊಬ್ಬ ಹುಡುಗ ಕೂಡ ಪಾರ್ಟಿಸಿಪೇಟ್ ಆಗಬೇಕು, ಯಾಕಂದ್ರೆ ಅವರಿಗೆ ಅಂತಲ್ಲ, ಪ್ರತಿಯೊಬ್ಬರು ಕೂಡ ಪಾರ್ಟಿಸಿಪೇಟ್ ಆಗಬೇಕು ಇದರಲ್ಲಿ.
ಯೋಗ್ಯತೆಯನ್ನು ಪಡೆವೆವು ಮುಂದು.
ನೆಕ್ಸ್ಟ್ ನೀವು ಕೂಡ ಸನ್ಮಾನ ಪ್ರತಿಯೊಂದು ಹುಡುಗರು ಕೂಡ ನೀವು ವೇದಿಕೆ ಬರಬೇಕು.
ಗುರುಗಳ ಮನವನ್ನು ಅರಳಿಸಿ ನಾವು ಸ್ಫೂರ್ತಿ ಪಡೆಯುವೆವು.
ಸನ್ಮಾನಗಳನ್ನ ಕೊಡುವುದನ್ನು ಸರ್ಕಾರ ಪ್ರತಿಯೊಬ್ಬರು ಭಾಗವಹಿಸಿ, ಹುಡುಗರು ಪಾರ್ಟಿಸಿಪೇಟ್ ಆದ್ರೆ ಎಲ್ಲರಲ್ಲಿ ಪಾರ್ಟಿಸಿಪೇಟ್ ಆಗುವಂತ ಎಲ್ರಿಗೂ ಕೂಡ ನಮ್ಮ ಶಾಲೆಯಿಂದ ನಮ್ಗೆ ಏನಾದ್ರು ಸಿಗ್ಬೇಕು.
ಎಷ್ಟು ಚಂದ ಐತೆ, ಎಂತ ಅಂದ ಐತೆ ನಮ್ಮೂರ ಶಾಲೆ.
ಎಲ್ಲರೂ ನಾವು ಮಾಡುವಂತ ವ್ಯವಸ್ಥೆ ಮಾಡ್ತೀವಿ. ಈಗ ಏನಂತಂದ್ರೆ.
ಎಷ್ಟು ಚಂದ ಐತೆ, ಎಂತ ಅಂದ ಐತೆ ನಮ್ಮ.